ಜಗಳೂರು ಪಟ್ಟಣದ ಎಸ್ಸಿಎಸ್ ಮಾಡ್ರನ್ ಸ್ಕೂಲ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಕ್ಷರಾಭ್ಯಾಸದ ಕಾರ್ಯಕ್ರಮದಲ್ಲಿ ಬೆಳ್ಳಂಬೆಳಗ್ಗೆ ತನ್ನ ಮಕ್ಕಳೊಂದಿಗೆ ಸಾಂಪ್ರದಾಯಿಕ ಉಡುಪಿನಲ್ಲಿ ಶಾಲೆಗೆ ಬಂದ ಪೋಷಕರು ತಟ್ಟೆಯಲ್ಲಿ ತಂದಿದ್ದ ಅಕ್ಕಿಯಲ್ಲಿ ಅಕ್ಷರಾಭ್ಯಾಸ ಮಾಡಿದರು. ತೊದಲ ನುಡಿಯಲ್ಲಿ ಕೈ ಹಿಡಿದು ಅಕ್ಕಿಯಲ್ಲಿ ಅಕ್ಷರ ಬರೆಸುವ ತಾಯಿ ಸ್ಲೇಟ್ನಲ್ಲಿ ಅಮ್ಮ ಎಂಬ ಎರಡು ಅಕ್ಷರ ಬರೆಸಿ ಅದನ್ನು ನೋಡಿ ಸಂತಸ ಪಡುವ ಈ ದೃಶ್ಯ ಕಂಡು ಬಂದಿದ್ದು ಜಗಳೂರಿನ ಎಸ್ಸಿಎಸ್ ಶಾಲೆಯಲ್ಲಿ. ಇನ್ನು ಅರಿಶಿನದ ಕೊಂಬನ್ನು ಹಿಡಿದು ಅಕ್ಷರ ಅಭ್ಯಾಸವನ್ನು ಆರಂಭಿಸಿದ ಅಕ್ಕರೆಯ ಮಕ್ಕಳು ಪೋಷಕರೊಂದಿಗೆ ಸಾಥ್ ನೀಡಿದರು. ಮೊದಲು ಹಿಂದೂ ಸಂಪ್ರದಾಯದಂತೆ ಶಾಸ್ತ್ರಬದ್ಧವಾಗಿ ಪುರೋಹಿತರ ಸಮ್ಮುಖದಲ್ಲಿ ಸರಸ್ವತಿ ಪೂಜೆ ಮಾಡಲಾಯಿತು. ನಂತರ ಪುರೋಹಿತರು ಹೇಳಿದಂತೆ ಪೋಷಕರು ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿದರು. ಎಲ್ಕೆಜಿ, ಯುಕೆಜಿ ಚಿನ್ನರಿಗಾಗಿ ಈ ಅಕ್ಷರ ಅಭ್ಯಾಸ ಹಮ್ಮಿಕೊಳ್ಳಲಾಗಿತ್ತು. ಅದಕ್ಕಾಗಿ ಜ್ಞಾನ ದೇವತೆ ಆಶೀರ್ವಾದದೊಂದಿಗೆ ವಿದ್ಯೆಯ ಕಲಿಕೆಯನ್ನು ಆರಂಭಿಸುವ ಧಾರ್ಮಿಕ ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಶಾಲೆಯಲ್ಲಿ ಪ್ರತಿಯೊಂದು ಮಗುವಿನ ಅಕ್ಷರ ಅಭ್ಯಾಸವನ್ನು ಶಾಸ್ತ್ರಬದ್ಧವಾಗಿ ಸಾಮೂಹಿಕವಾಗಿ ಮಾಡಲಾಯಿತು. ಮಕ್ಕಳ ಜೊತೆ ಕುಳಿತು ಪೋಷಕರು ಸ್ಲೇಟ್ನಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿದರು. ಅಂತಿಮವಾಗಿ ಪೋಷಕರು ತಮ್ಮ ಮಕ್ಕಳೊಂದಿಗೆ ಶಾಲಾ ಆಡಳಿತ ಮಂಡಳಿ ಜೊತೆಗೆ ಫೋಟೋ ಶೂಟ್ ಮಾಡಿ ಮನೆಗೆ ಹೊರಟರು.
ಕರ್ಪೂರ ದೀಪಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಭವಂ ಭವ. ಮಂಗಲಮಯ ಮಹಾಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲೇ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಗುರುಲಿಂಗ ಜಂಗಮಾಚಾರ್ಯರಿಗೆ. ಕ್ಷೋಣಿಯೊಳಿರು ತರಲೇಲಾರಿ ಸರದಿ ಕ್ಷೋಣಿಯ ಲಿಂಗೋದ್ಭವರಿಗೆ ಮಂಗಲವೆನ್ನಿರೆ ಸಾಂಗದಲೇ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಗುರುಲಿಂಗ ಜಂಗಮಾಚಾರ್ಯ ನಮಃ. ಸಾಂಬದೇ ನಮಃ ಪಾರ್ವತಿ ಪತಿಯ ನಮಃ ಆದೇ ಜಯ ನಮಃ ಪಾರ್ವತಿ ಪತಿಯ ನಮಃ ಆದೇ. ಶ್ರೀ ಸರಸ್ವತಿ ಮಹಾರಾಜ ಕೋ ಜೈ, ಶ್ರೀ ಸರಸ್ವತಿ ಮಹಾರಾಜ ಕೋ ಜೈ, ಶ್ರೀ ಸರಸ್ವತಿ ಮಹಾರಾಜ ಕೋ ಜೈ. ಜಯ ನಮಃ ಪಾರ್ವತಿ ಪತಿಯ ನಮಃ ಆದೇ. ಎಲ್ಲ ತಟ್ಟೆ ಇಟ್ಕೊಂಡ್ರ? ಅಕ್ಕಿ ಎಲ್ಲ ಸಮ ಮಾಡ್ಕೊಳ್ರಿ. ಕೈಯಲ್ಲಿ ಅರಿಶಿಣ ಕುಂಕುಮ ಇಟ್ಕೊಬೇಕು. ಸ್ಟ್ರೈಟ್ ಆಗಿರಿ ಎಲ್ಲರೂ.
ಎಲ್ಲ ಸ್ಟ್ರೈಟ್ ಆಗಿರಿ. ಇವಾಗ ಈ ಮಾರುತಿ ಕಾಲೇಜಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದಾರೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಉತ್ತಮವಾಗಿ ಸಾಗಲಿ ಅಂತಂದೇಳಿ ಇದು ಒಂದು ಪ್ರಾರಂಭದ ಪೂಜೆಯಾಗಿರುತ್ತೆ. ನಾವು ಸರಸ್ವತಾ ದೇವಿಯನ್ನ ಮನದಲ್ಲಿಯೇ ಪ್ರಾರ್ಥನೆ ಮಾಡ್ಕೊಂತ ನಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ಸಹ ನಮಗೆ ಸಕಾಲಕ್ಕೆ ಕಾರ್ಯಕ್ಕೆ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರನ್ನ ಮನದಲ್ಲಿ ನೆನ್ಕೊಳ್ರಿ. ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ, ದುರ್ಗಾದೇವಿ, ಶಿವ, ಪಾರ್ವತಿ, ಗಣೇಶ, ನಿಮ್ಮ ಇಷ್ಟ ದೇವರ ಆಂಜನೇಯ ಆಗಿರ್ಬೋದು, ಪ್ರತಿಯೊಂದು ದೇವರನ್ನು ಸಹ ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಪ್ರತಿ ವರ್ಷವೂ ಹಂತ ಹಂತವಾಗಿ ಬೆಳವಣಿಗೆ ಆಗಲಿ, ಅವರು ಉನ್ನತವಾಗಿರ್ತಕ್ಕಂಥ ಕಾರ್ಯಕ್ಕೆ ಇದೊಂದು ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ಅವರ ಭವಿಷ್ಯ ಹೆಚ್ಚುವಲವಾಗಿ ಬೆಳಗಲಿ ಅಂತಂದೇಳಿ ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವು ಒಂದು ಗಾದೆಯನ್ನ ಕೇಳಿರ್ತೀವಿ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ. ಹಾಗಾಗಿ ತಾಯಿ ಕಲಿಸ್ತಕ್ಕಂಥ ವಿದ್ಯೆ ನಮಗೆ ಮೊದಲನೇ ಕಲಿಸ್ತಕ್ಕಂಥ ವಿದ್ಯೆ ಆಗಿರುತ್ತೆ. ಹಾಗಾಗಿ ತಂದೆ ತಾಯಿಯರು ಯಾರೇ ಆಗಿರ್ಲಿ, ಮಕ್ಕಳಿಗೆ ಒಳ್ಳೆಯ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಮಾತುಗಳಾಗಿರ್ಬೋದು, ನಡವಳಿಕೆ ಆಗಿರ್ಬೋದು, ಪ್ರತಿಯೊಂದು ಸಹ ಅವರ ಜೀವನದಲ್ಲಿ ರೂಪಿಸ್ಕೋಬೇಕು. ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಗುರು ಬ್ರಹ್ಮ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಬರೀಬೇಕು. ತಿಳ್ಕೊಂಡ್ರಾ? ಓಂ ಅಂತ ಹೇಳಿ ಬರೆಸ್ಬೇಕು ಫಸ್ಟ್ನೇ ಅಕ್ಷರ.
ಓಂ ಬರೆಸ್ಬೇಕು. ಓಂ ಆಯ್ತಾ? ಓಂ ಆದ ಮೇಲೆ ಸರಸ್ವತಿಯೇ ನಮಃ ಅಂತ ಬರೆಸ್ಬೇಕು. ರೈಟ್. ಸರಸ್ವತಿಯೇ ನಮಃ. ಓಂ ಅಂತ ಬರೆದಾದ ಮೇಲೆ ಸರಸ್ವತಿಯೇ ನಮಃ ಅಂತ ಬರಿಬೇಕು. ಬರೆದ್ರೆ ಎಲ್ಲರೂ ನಿಮ್ಮ ಮಗುವಿನ ಕೈಯಲ್ಲೇ ಬರೆಸ್ಬೇಕು. ನಿಧಾನಕ್ಕೆ ಬರೆಸ್ರಿ. ಮತ್ತೆ ಓಂ ಬರಿಬೇಕು. ಬರೆದ್ರ? ಹಾ, ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೀರಿ. ನಿಧಾನಕ್ಕೆ ಬರೆಸ್ರಿ. ನಿಮ್ಮ ಮಗುವೇ ಸಹ ಸ್ವತಃ ಬರಿಬೇಕು, ಪ್ರಯತ್ನ ಮಾಡಿಸ್ರಿ. ಬರ್ಸಿದ್ರ? ಹಾ, ಇವಾಗ ಅಮ್ಮ ಅನ್ನೋ ಅಕ್ಷರವನ್ನು ಬರ್ಸ್ರಿ. ಬರ್ಸಿದ್ರ? ಬರೀತಾ? ಆಯ್ತಾ? ಹಾ, ಎಲ್ಲರೂ ಬರ್ಸಿದ್ರ? ಆಯ್ತು, ಎಲ್ಲರೂ ಎಲ್ಲ ಕೆಳಗೆ ಇಟ್ಬಿಡ್ರಿ. ಆಯ್ತಾ? ಎಲ್ಲರೂ ಓಪನ್ ಮಾಡಿದ್ರ? ಹಾ, ಅ ಆ ಇ ಬರೆಸ್ಬೇಕು. ಅ ಆ ಇ ಈ. ಅಮ್ಮ ಅಹವರೆಗೂ ಬಂದ್ರೆ ಅಮ್ಮ ಅಹವರೆಗೂ ಬರೆಸಿ ಪ್ರಯತ್ನ ಮಾಡಿಸಿ. ಎಲ್ಲರೂ ಕೂಡ ತಾಯಂದಿರೇ ಬಂದಿರಿ. ನಿಮ್ಮ ಮಕ್ಕಳ ಭವಿಷ್ಯವನ್ನ ನೀವು ಸಹ ಒಂದು ಹೆಜ್ಜೆ ರೂಪಿಸ್ಬೇಕು. ಶಿಕ್ಷಣದ ಹಂತವನ್ನ ಉತ್ತಮವಾಗಿ ಸಾಗಿಸೋಕೆ ನೀವು ಕೂಡ ಪಾತ್ರರಾಗ್ತೀರಿ. ತಂದೆ ತಾಯಿಯರು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ವಿದ್ಯಾ ವಿದ್ಯಾಭ್ಯಾಸ ಕೊಡಿಸಿ ಮಕ್ಕಳ.
ಬಹಳ ಚೆನ್ನಾಗಿ ಎಲ್ಲ ಹುಡುಗರು ಜಾಣರಿದ್ದಾರೆ. Super super, good. ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಅಕ್ಷರಗಳನ್ನು ಬರೆದಿದ್ದೀರ. ಯಾರು ಕೂಡ ಅಳಿಸ್ಬಾರ್ದು, ಬರೆದಿರೋ ಅಕ್ಷರನ ಯಾರು ಕೂಡ ಅಳಿಸ್ಬಾರ್ದು. ಬರೆದ್ರಿ ಎಲ್ಲರೂ? ಬರೆದ್ರೆ?
R K G S C S Modern School.